ಇದು ಒಂದು ಕೆಲಸ ಆಗಬೇಕು ಅಂತ ಇಡೀ ದೇಶ ಕಾಯ್ತಾ ಇದೆ. ಎಡಪಂಥೀಯರು ಕೆಲವೊಂದು ಆಗಬೇಕು ಅಂತ ಕಾದ್ರೆ ಬಲಪಂಥೀಯರು ಅದನ್ನು ವಿರೋಧಿಸ್ತಾರೆ, ಬಲಪಂಥೀಯರು ಕೆಲವೊಂದು ಆಗಬೇಕು ಅಂತ ಕಾದ್ರೆ ಎಡಪಂಥೀಯರು ಅದನ್ನು ವಿರೋಧಿಸ್ತಾರೆ. ಆದ್ರೆ ಈ ಎರಡೂ ವರ್ಗದವರು ಇಡೀ ದೇಶದ ಜನತೆ ಕಾಯ್ತಾ ಇರುವಂತ ಒಂದೇ ಒಂದು ವಿಚಾರ ಅಂದ್ರೆ ಅದು ಜನಗಣತಿ. ಈ ಜನಗಣತಿ ಇಡೀ ದೇಶದ ಲೆಕ್ಕಾಚಾರವನ್ನೇ, ದಿಕ್ಕನ್ನೇ ಬದಲಿಸುತ್ತೆ. ಇದನ್ನ ಎರಡ್ ಸಾವಿರದ ಹನ್ನೊಂದರ ನಂತರ ಮಾಡೋದಕ್ಕೆ ಆಗಿಲ್ಲ, ಕೊರೋನಾ ಕಾರಣದಿಂದ ಇದು ಮುಂದೆ ಹೋಯಿತು. ಆದರೆ ಈಗ ಇದನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. Amit Shah ಹೇಳಿದ್ದಾರೆ ಸದ್ಯದಲ್ಲೇ ಜನಗಣತಿ ಶುರುವಾಗುತ್ತೆ ಅಂತ. ಈ ಜನಗಣತಿಗೆ ಬಹಳ ಪ್ರಾಮುಖ್ಯತೆ ಇದೆ. ಇದು ರಾಜಕೀಯ ದಿಕ್ಕನ್ನೇ ಬದಲಿಸ್ಬಿಡುತ್ತೆ, ಇಡೀ ದೇಶದ ಲೆಕ್ಕಾಚಾರಗಳನ್ನೇ ಉಲ್ಟಾ ಪಲ್ಟಾ ಕೂಡ ಮಾಡಿಬಿಡುತ್ತೆ. ಇದು ಹೊಸ ಶಕ್ತಿಗಳನ್ನೇ ಹುಟ್ಟು ಹಾಕಿಬಿಡುತ್ತೆ, ಇರೋ ಶಕ್ತಿಗಳನ್ನ ಕುಗ್ಗಿಸಿ ಬಿಡುತ್ತೆ, ಇದೆಲ್ಲವನ್ನ ಮಾಡುತ್ತೆ. ರಾಜಕೀಯವಾಗಿ ಬಹಳ ಬಹಳ ಪ್ರಮುಖವಾಗಿರುವಂತ ಈ ಜನಗಣತಿ ಯಾಕೆ ಬೇಕು? ಈ ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ, ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ ಅಂತ ಪದೇ ಪದೇ ನರೇಂದ್ರ ಮೋದಿ ಸೇರಿದಂತೆ ದೇಶದ ಬೇರೆ ಬೇರೆ ನಾಯಕರು ಹೇಳ್ತಾ ಇರ್ತಾರೆ. ಹಾಗೆ ಈಗ ಮಹಿಳಾ ಮೀಸಲಾತಿ ಏನು ಬಂದಿದೆ, ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್, ಇದು ಕೂಡ ಜಾರಿ ಆಗುತ್ತೆ ಈ ಮುಖಾಂತರ. ಹಾಗೆ ಯಾರಿಗೆ ಏನು ಮೀಸಲಾತಿ ಸಿಗಬೇಕು, ಇದೆಲ್ಲದಕ್ಕೂ ಕೂಡ ಜನಗಣತಿ ಮುಂದಿನ ಏನು ಸ್ಟೆಪ್ ಆಗುತ್ತೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಇದನ್ನ ಇಡೀ ದೇಶ ಕಾಯ್ತಾ ಇದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಸಂಪೂರ್ಣ ಚಿತ್ರಣವೇ ಬದಲಾಗುತ್ತೆ. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಕರ್ನಾಟಕದ ಜನಸಂಖ್ಯೆ ಎಷ್ಟಿದೆ, ಇನ್ನು ಕೂಡ ನಾವ್ ಎರಡ್ ಸಾವಿರದ ಹನ್ನೊಂದರ ನಂತರ ಕರ್ನಾಟಕ ಐದು ಕೋಟಿ ಐದು ಕೋಟಿ ಅಂತಿದ್ದವ್ರು ಆರು ಕೋಟಿ, ಆರೂವರೆ ಕೋಟಿ, ಏಳು ಕೋಟಿ ತಲುಪಿದೆ ಅಂತ ಹೀಗೆ ಹೇಳ್ಕೊತಾ ಇದೀವಿ. ಎಕ್ಸಾಕ್ಟ್ ನಂಬರ್ಸ್ ಯಾರಿಗೂ ಗೊತ್ತಿಲ್ಲ. ಆದ್ರೆ ಜನಗಣತಿಯ ನಂತರ ಇದು ಖಚಿತ ಆಗುತ್ತೆ. ಮತ್ತೆ ಯಾವ ರಾಜ್ಯದಲ್ಲಿ ಯಾವ ಭಾಗದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ ಅದರ ಆಧಾರದ ಮೇಲೆ ನೀತಿ ಆಯೋಗ ಏನು ಈ ಹಣದ ಹಂಚಿಕೆ ಆಗುತ್ತೆ ಅಂದ್ರೆ ರಾಜ್ಯಗಳ ಪಾಲು ಬರುತ್ತೆ, ತೆರಿಗೆಯ ಪಾಲು ರಾಜ್ಯಗಳಿಗೆ ವಾಪಸ್ ಆಗುತ್ತೆ ಕೇಂದ್ರಕ್ಕೆ ಹೋಗಿ. ಆ ಪಾಲಲ್ಲಿ ಈಗ ಸದ್ಯಕ್ಕೆ ಮೇನ್ ಕ್ರೈಟೀರಿಯಾ ಇರುವಂತದ್ದು, ಒನ್ ಆಫ್ the criteria, ಒಂದು ಕ್ರೈಟೀರಿಯಾ ಎಲ್ಲಿ ಜನಸಂಖ್ಯೆ ಹೆಚ್ಚಿದೆ ಅಲ್ಲಿಗೆ. ಸಹಜವಾಗಿಯೇ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಈ ದಕ್ಷಿಣ ಭಾರತದ ರಾಜ್ಯಗಳಿಗೆ ಕಡಿಮೆ ತೆರಿಗೆ ಪಾಲು ಸಿಗ್ತಾ ಇದೆ. ಬಿಹಾರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಲ್ ಈ ಭಾಗದಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿಗೆ ಹೆಚ್ಚಿನ ಪಾಲು ಸಿಗುತ್ತೆ ತೆರಿಗೆಯದು, ಅದರಲ್ಲೂ ಬಿಹಾರ್ಗೆ, ಅದರಲ್ಲೂ ಉತ್ತರ ಪ್ರದೇಶ್ಗೆ ಅನ್ನುವಂಥದ್ದು ದಕ್ಷಿಣದ ರಾಜ್ಯಗಳ ಪದೇ ಪದೇ ಅವರ ಅಳಲು. ಹಾಗಾಗಿ ಈ ಜಾತಿ ಜನಗಣತಿಯ ನಂತರ ಇವೆಲ್ಲ ಕೂಡ ಲೆಕ್ಕಾಚಾರ ಬದಲಾಗುವಂತ ಸಾಧ್ಯತೆಗಳು ಹೆಚ್ಚಿವೆ. ಇನ್ನು ಈ ಜನಗಣತಿಯ ನಂತರ ಡೆಮೋಗ್ರಫಿ ಚೇಂಜ್ ಡೆಮೋಗ್ರಫಿ ಚೇಂಜ್ ಅಂತ ಏನ್ ಹೇಳ್ತಾ ಇದ್ದಾರೋ, ಜಾತಿ ಜನಗಣತಿಯನ್ನು ಕೂಡ ಇದರ ಜೊತೆಗೇನೆ ಮಾಡಿದ್ರೆ ಜಾತಿಗಳ ಆಧಾರದಲ್ಲಿ, ಧರ್ಮಗಳ ಆಧಾರದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅಂದ್ರೆ ಪದೇ ಪದೇ ಬಲಪಂಥೀಯರು, bjp ಅದರ ಮಿತ್ರ ಪಕ್ಷಗಳು, ಅಂದ್ರೆ bjp ಮಿತ್ರ ಪಕ್ಷಗಳು ಅನ್ನೋದಕ್ಕಿಂತ ಬಿಜೆಪಿನೇ ಪ್ರಮುಖವಾಗಿ ದೇಶಾದ್ಯಂತ ಹೆಚ್ಚಿನ ಕನ್ವರ್ಷನ್ ನಡೀತಾ ಇದೆ. ಅಂದ್ರೆ ಈ muslim christian ಧರ್ಮಗಳು hindu ಧರ್ಮದವ್ರನ್ನ ಮತಾಂತರ ಮಾಡ್ತಾ ಇದ್ದಾರೆ, ಬುಡಕಟ್ಟು ಆದಿವಾಸಿಗಳನ್ನ ಮತಾಂತರ ಮಾಡ್ತಾ ಇದ್ದಾರೆ, ಬಡ ಜನರನ್ನ ಸ್ಲಮ್ಮಲ್ಲಿದ್ದವರನ್ನ ಮತಾಂತರ ಮಾಡಲಾಗ್ತಾ ಇದೆ. ಇದನ್ನ ತಡಿಬೇಕು. ಅದಕ್ಕೋಸ್ಕರ ಈಗ ಜನಸಂಖ್ಯೆ ಎಷ್ಟಿದೆ, ಇತ್ತೀಚೆಗಷ್ಟೇ ಅಸ್ಸಾಂನಲ್ಲಿ ಅಸ್ಸಾಂನ ಹಿಮಂತ್ ಬಿಸ್ವಾ ಶರ್ಮಾ ಏನಿದ್ದಾರೆ ಮುಖ್ಯಮಂತ್ರಿ, ಅವ್ರು ಹೇಳ್ತಾ ಇದ್ರು ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ, ಅದನ್ನ ತಡಿಬೇಕು. ನಲವತ್ತು ಪರ್ಸೆಂಟ್ ಮುಸಲ್ಮಾನರು ಆಗಿದ್ದಾರೆ ಈಗ. ಕೆಲವೇ ವರ್ಷಗಳಲ್ಲಿ ಅಸ್ಸಾಂನ ಡೆಮೋಗ್ರಫಿ ಚೇಂಜ್ ಆಗಿದೆ, ಜಾರ್ಖಂಡ್ನ ಡೆಮೋಗ್ರಫಿ ಬದಲಾಗ್ತಾ ಇದೆ ಅಂತ ಮೋದಿ ಕೂಡ ಹೇಳ್ತಾ ಇದ್ರು ನಿನ್ನೆ ಜಾರ್ಖಂಡ್ನಲ್ಲಿ ಚುನಾವಣಾ ಭಾಷಣದಲ್ಲಿ. ಹಾಗಾಗಿ ಜಾರ್ಖಂಡ್ನಲ್ಲಿ ಬದಲಾವಣೆಗಳಾದ್ರೆ, ಅಂದ್ರೆ ಈ rohingya ಮುಸಲ್ಮಾನರು ಬರ್ತಾ ಇದ್ದಾರೆ, ಅವರು ಇಲ್ಲಿ ಕನ್ವರ್ಷನ್ ಅನ್ನ ಮಾಡ್ತಾರೆ, ಇಲ್ಲಿ ಬುಡಕಟ್ಟು ಆದಿವಾಸಿಗಳನ್ನ ಕನ್ವರ್ಷನ್ ಮಾಡಿ ಅವರನ್ನ muslim ಧರ್ಮಕ್ಕೆ ಮತಾಂತರಿಸ್ತಾರೆ. ಆ ಕಾರಣದಿಂದಾಗಿ ಇದು ಫೋರ್ಸ್ಡ್ ಕನ್ವರ್ಷನ್ಸ್, ಅಂದ್ರೆ ಒತ್ತಾಯದ ಮತಾಂತರಗಳು ಜಾಸ್ತಿ ಆಗ್ತಾ ಇವೆ. ಈ ಕಾರಣಕ್ಕಾಗಿ ಇದನ್ನ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ, ಸರಿಯಾದ ಲೆಕ್ಕಾಚಾರ ಗೊತ್ತಾಗಬೇಕು ಅಂದ್ರೆ ಜನಗಣತಿ ಆದ ನಂತರವೇ ಇದು ಗೊತ್ತಾಗುತ್ತೆ. ಹಾಗಾಗಿ ಇಡೀ ದೇಶ ಇದಕ್ಕಾಗಿ ಕಾಯ್ತಾ ಇದೆ. ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಸಿಗಬೇಕಾದಂತಹ ಉತ್ತೇಜನಗಳು, ಪ್ರೋತ್ಸಾಹಗಳು, ಯೋಜನೆಗಳು ಸಿಗ್ತಾ ಇಲ್ಲ. ಆದ್ರೆ ಅಲ್ಲಿಯ ಅಸಲಿ ಜನರ ಪರಿಸ್ಥಿತಿ ಗೊತ್ತಿಲ್ಲ, ಜನರ ಆರ್ಥಿಕ ಸ್ಥಿತಿ ಹೇಗಿದೆ, ಜನರ ಏನು ಅಲ್ಲಿನ ಜೀವನ ಮಟ್ಟ ಹೇಗಿದೆ, ಇದೆಲ್ಲ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅಲ್ಲಿನ ಜನಗಣತಿ ಆಗಬೇಕು. ಜನ ಎಷ್ಟಿದ್ದಾರೆ, ಜನಸಾಂದ್ರತೆ ಎಷ್ಟಿದೆ ಅಂದ್ರೆ, ಈಗ ಬೆಂಗಳೂರಿನಂತಹ ಒಂದು ದೊಡ್ಡ ಸಿಟಿಯಲ್ಲಿ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ವರ್ಷದಿಂದ ವರ್ಷಕ್ಕೆ ಜನ ಪ್ರತಿನಿತ್ಯ ಬೆಂಗಳೂರಿಗೆ ಬಂದು ಇಳಿತಾ ಇರೋ ಲೆಕ್ಕ ಹೇಳಿದ್ರೆ ನೀವು ಅಚ್ಚರಿ ಪಡ್ತೀರಾ. ಒಂದು ಲಕ್ಷದಿಂದ ಒಂದೂವರೆ ಲಕ್ಷದಷ್ಟು ಜನ ಬೆಂಗಳೂರಿಗೆ ಬರ್ತಿದ್ದಾರೆ. ಫ್ಲೋಟಿಂಗ್ ಪಾಪ್ಯುಲೇಷನ್ನೇ ಅಷ್ಟಿದೆ, ಅಂದ್ರೆ ಬಂದು ಹೋಗುವವರು. ಇನ್ನು ಇಲ್ಲೇ ಉಳ್ಕೊಳ್ಳುವಂಥವ್ರು ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಲ್ಲೇ ಉಳ್ಕೋತಾರೆ ಅಂತ ದಾಖಲೆಗಳು ಹೇಳ್ತವೆ. ಹಾಗಾಗಿ ಬೆಂಗಳೂರಿನ ಜನಸಂಖ್ಯೆ ಒಂದೂವರೆ ಕೋಟಿಯನ್ನ ದಾಟಿ ಹೋಗ್ತಾ ಇದೆ. ಇಲ್ಲಿನ ಮೂಲಭೂತ ಸೌಕರ್ಯಗಳಿಗೆ ಏನು ಹೆಚ್ಚಿನದನ್ನು ಕೊಡಬೇಕು. ಹಾಗೆಯೇ ಬೆಳೀತಾ ಇರುವಂಥ ಸಿಟಿಗಳ ಜೊತೆಗೆ ಒಂದಷ್ಟು ಕಡೆಗಳಲ್ಲಿ ಜನರು ಮೂಲಭೂತ ಸೌಕರ್ಯಗಳಿಲ್ಲದೆ ಕೂಡ ಕಷ್ಟಪಡ್ತಾ ಇದ್ದಾರೆ. ಈ ಜನಗಣತಿಯ ನಂತರ ಎಷ್ಟು ಶಾಲೆಗಳಿವೆ, ಎಲ್ಲೆಲ್ಲೆಲ್ಲ ಶಿಕ್ಷಕರ ಅವಶ್ಯಕತೆ ಹೆಚ್ಚಿದೆ, ಇದೆಲ್ಲವನ್ನ ಸಂಪೂರ್ಣವಾಗಿ ತಿಳ್ಕೊಂಡು ದೇಶದ ಸಂಪೂರ್ಣ ಅಭಿವೃದ್ಧಿಯ ವಿಚಾರದಲ್ಲಿ ಮತ್ತಷ್ಟು ಅಕ್ಯುರೇಟ್ ಆಗಿ, ಅಂದರೆ ಯಾವ ರಾಜ್ಯಕ್ಕೆ ಏನನ್ನು ಕೊಡಬೇಕು, ಯಾವ್ಯಾವ ಪ್ರದೇಶಗಳಲ್ಲಿ ಜನಸಾಂದ್ರತೆ ಹೆಚ್ಚಾಗ್ತಾ ಇದೆ, ಎಲ್ಲಿಗೆ ಏನನ್ನ ನೀರಿನ ವ್ಯವಸ್ಥೆ ಹೆಚ್ಚಾಗಿ ಸಿಗಬೇಕಾಗಿತ್ತು, ಎಲ್ಲಿ ಜನಸಂಖ್ಯೆ ಹೆಚ್ಚಿರೋದ್ರಿಂದ ತೊಂದರೆಗಳು ಯಾವ್ದ್ಯಾವ್ದು ಹೆಚ್ಚಾಗ್ತಾ ಇದೆ, ಇದೆಲ್ಲವನ್ನ ಕೂಡ ವಿಚಾರ ಮಾಡೋದಕ್ಕೆ ಅಧಿಕೃತವಾದಂಥ ದಾಖಲೆ ಸಿಗುತ್ತೆ. ಇದನ್ನ ಆಶಾ ಕಾರ್ಯಕರ್ತೆಯರ ಮುಖಾಂತರ, ಹಾಗೆ ಸರ್ಕಾರಿ ಶಾಲಾ ಶಿಕ್ಷಕರ, ಹಾಗೆಯೇ ಇಡೀ ಸರ್ಕಾರಿ ಏನು ಈ ವ ಸರ್ಕಾರಿ ಅಫಿಷಿಯಲ್ಸ್ ಏನಿದ್ದಾರೆ, ಅಧಿಕಾರಿಗಳೇನಿದ್ದಾರೆ, ಕೆಲಸಗಾರರೇನಿದ್ದಾರೆ, ಅವ್ರನ್ನ ಬಳಸಿಕೊಂಡು ಈ ಜನಗಣತಿಯನ್ನ ಮಾಡಲಾಗುತ್ತೆ. ಈ ಜನಗಣತಿ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಸಿಗುತ್ತೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಏನು ದೇಶದಲ್ಲಿ ರಾಜಕೀಯವಾಗಿ ಬಹಳ ಪ್ರಮುಖವಾಗಿ ಈ ರೀತಿಯ ಜನಗಣತಿಯ ನಂತರ ರಾಜಕೀಯವಾಗಿ ಈ ಮೀಸಲು ಕ್ಷೇತ್ರಗಳಿದೆ, ಅದರ ಬದಲಾವಣೆ ಕೂಡ ನಡೆಯುತ್ತೆ. ಇನ್ನ ಕ್ಷೇತ್ರವಾರು ಕೂಡ ಈಗಾಗಲೇ ಏನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಕರ್ನಾಟಕದಲ್ಲಿದೆ ಅಂತ ಹೇಳಿದ್ರೆ ಅದನ್ನ ಹೆಚ್ಚಿಸಬೇಕು ಅನ್ನುವಂಥದ್ದು ಕೂಡ ಇದೆ, ಇನ್ನೂರ ಅರವತ್ತು ಮಾಡಬೇಕು ಅನ್ನುವಂಥದ್ದಿದೆ. ಹಾಗೆ ಬೇರೆ ಬೇರೆ ರಾಜ್ಯಗಳ ಲೋಕಸಭಾ ಕ್ಷೇತ್ರಗಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನಸಂಖ್ಯೆ ಕಡಿಮೆ ಆದ್ರೆ ಅವುಗಳನ್ನ ಕಡಿಮೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇದನ್ನ ಈಗಾಗಲೇ ವಿಸ್ತೃತವಾಗಿ ಚರ್ಚೆ ಆಗಬೇಕು. ಜನಗಣತಿ ಆದ್ರೂ ಕೂಡ ಜನಸಂಖ್ಯೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿದ್ರೂ ಕೂಡ ವಿಧಾನಸಭಾ ಕ್ಷೇತ್ರಗಳನ್ನ ಲೋಕಸಭಾ ಕ್ಷೇತ್ರಗಳನ್ನ ಕಡಿಮೆ ಮಾಡಬಾರದು ಅನ್ನುವಂಥದ್ದು ಕೂಡ ಈಗಾಗಲೇ ರಾಜಕೀಯ ಪಕ್ಷಗಳಿಂದ ಕೂಗು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದೆ, ಜನಸಂಖ್ಯೆ ಕಡಿಮೆ ಆಗಿದೆ ಅಂತಂದ್ರೆ, ಅಂದ್ರೆ ಈಗಿರೋದಕ್ಕಿಂತ ಕಡಿಮೆ ಆಗಿರೋದಿಲ್ಲ, ಅಂದ್ರೆ ಐದು ಕೋಟಿಯಿಂದ ಏಳು ಕೋಟಿವರೆಗೂ ಹೋಗಿದೆ ಅಂದ್ರೆ ಅಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಇಪ್ಪತ್ತಾರಕ್ಕೋ ಇಪ್ಪತ್ತೈದಕ್ಕೋ ಇಳಿಸುವಂತ ಸಾಧ್ಯತೆ, ಇಲ್ಲಾಂದ್ರೆ ಒಂದೋ ಎರಡೋ ಹೆಚ್ಚು ಮಾಡಿದ್ರೆ ಮಾಡಬಹುದು. ಆದ್ರೆ ಬೇರೆ ರಾಜ್ಯಗಳಲ್ಲಿ ಜನಸಂಖ್ಯೆ ಹೆಚ್ಚಾಗಿದ್ದಕ್ಕೆ ಅಲ್ಲಿದ್ದ ಲೋಕಸಭಾ ಕ್ಷೇತ್ರಗಳನ್ನ ತುಂಬಾ ಹೆಚ್ಚಿಸುವ ಮುಖಾಂತರ ಅಲ್ಲಿಗೆ ಮಹತ್ವ ಸಿಗುತ್ತೆ, ನಮ್ಮ ರಾಜ್ಯಕ್ಕೆ ಮಹತ್ವ ಸಿಗೋದಿಲ್ಲ. ಈ ಕಾರಣಕ್ಕೆ ಜನಗಣತಿಯ ನಂತರ ಬಹಳಷ್ಟು ಬದಲಾವಣೆಗಳಾಗೋದಿದೆ. ಜನಗಣತಿಗೆ ಸದ್ಯದಲ್ಲೇ ಚಾಲನೆ ಕೊಡ್ತೀವಿ ಅಂತ ದೇಶದ ಗೃಹ ಮಂತ್ರಿ ಅಮಿತ್ ಷಾ ಹೇಳಿದ್ದಾರೆ. ಹಾಗಾಗಿ ದೇಶಾದ್ಯಂತ ಜನಗಣತಿ ಆದ್ರೆ ಭಾರತದ ಅಸಲಿ ಜನಸಂಖ್ಯೆ ಎಷ್ಟು? ಈಗಾಗಲೇ bharat ಅಂತೂ ಜನಸಂಖ್ಯೆಯಲ್ಲಿ ಚೀನಾವನ್ನ ಹಿಂದಿಕ್ಕಿ ನಂಬರ್ ಒನ್ ಸ್ಥಾನಕ್ಕೆ ಹೋಗಿದೆ. ಜಗತ್ತಿನ ಅತ್ಯಂತ ದೊಡ್ಡ ದೇಶ, ಜನಸಂಖ್ಯೆಯ ವಿಚಾರದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ದೇಶ ಆಗಿರುವಂತ bharat ಈಗ ಅಸಲಿ ಜನಸಂಖ್ಯೆ ಎಷ್ಟು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಅನ್ನುವಂತ ಪಿಕ್ಚರ್ ಕೂಡ ಹೊರಬರೋದಕ್ಕೆ ಬಹಳ ದಿನ ಬೇಕಿಲ್ಲ. ಇದು ಬಹಳಷ್ಟು ಬದಲಾವಣೆಗಳಿಗೆ ದೇಶಾದ್ಯಂತ ಕಾರಣ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ.